ನಮಸ್ಕಾರ ಸ್ನೇಹಿತರೆ, ಇವತ್ತು ಕೃಷ್ಣಾ ನದಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕೃಷ್ಣಾ ನದಿಯು ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಉಗಮವಾಗಿ ನಾಲ್ಕು ರಾಜ್ಯಗಳ ಮೂಲಕ ಹರಿದು ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಮೂಲಕ ಬಂಗಾಳದ ಸಮುದ್ರಕ್ಕೆ ಸೇರುತ್ತದೆ. ಸಮುದ್ರದ ತೀರದ ಪ್ರಸಿದ್ಧ ಸ್ಥಳ ಯಾವುದಂದ್ರೆ ವಿಜಯವಾಡ. ಈ ನದಿಯು ಗೋದಾವರಿ ನದಿಯ ನಂತರದ ಉದ್ದವಾದ ನದಿಯಾಗಿದೆ. ಕೃಷ್ಣಾ ನದಿಯು ಹರಿಯುವ ಒಟ್ಟು ಉದ್ದ ಸಾವಿರದ ನಾಲ್ಕುನೂರು ಕಿಲೋಮೀಟರ್. ಕೃಷ್ಣಾ ನದಿಯ ಉತ್ತರಕ್ಕೆ ಬಂದು ಸೇರುವ ಪ್ರಮುಖ ನದಿಗಳು ಅಂದ್ರೆ ಭೀಮಾ ಮತ್ತು ಮೋಸಿ. ಮೋಸಿ ನದಿಯ ತೀರದಲ್ಲಿ ತೆಲಂಗಾಣದ ರಾಜಧಾನಿ ಹೈದರಾಬಾದ್ ಇದೆ ಮತ್ತು ದಕ್ಷಿಣದಿಂದ ಬಂದು ಸೇರುವ ನದಿಗಳು ಕೊಯ್ನಾ, ದೂದ್ಗಂಗಾ, ಮಲಪ್ರಭಾ ಮತ್ತು ತುಂಗಭದ್ರಾ. ತುಂಗಭದ್ರಾ ಕೃಷ್ಣಾ ನದಿಯ ಪ್ರಮುಖ ಉಪನದಿಯಾಗಿದೆ. ಈ ನದಿಯ ಡ್ಯಾಂಗಳ ಬಗ್ಗೆ ತಿಳಿದಾದರೆ ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶದ ಗಡಿಯಲ್ಲಿ ಶ್ರೀಶೈಲಂ ಡ್ಯಾಂ ಮತ್ತು ನಾಗಾರ್ಜುನ ಸಾಗರ ಡ್ಯಾಂ ಇದೆ. Nagarjuna Sagar Srisailam tiger reserve forest ಭಾರತದ ಅತ್ಯಂತ ದೊಡ್ಡ ಅಭಯಾರಣ್ಯವಾಗಿದೆ. ತೆಲಂಗಾಣದಲ್ಲಿ ಜೂರಲ್ ಡ್ಯಾಂ, ಕರ್ನಾಟಕದಲ್ಲಿ ಆಲ್ಮಟ್ಟಿ ಡ್ಯಾಂ ಮತ್ತು ಮಹಾರಾಷ್ಟ್ರದಲ್ಲಿ ಧೂಮ್ ಡ್ಯಾಂ ಇದೆ. ನಮ್ಮ ರಾಜ್ಯದಲ್ಲಿ ಉತ್ತರ ಭಾಗದಲ್ಲಿ ಹರಿಯುವ ಕೃಷ್ಣಾ ನದಿಯು ಕರ್ನಾಟಕದ ಅತಿ ದೊಡ್ಡ ನದಿ ಎಂದು ಹೇಳಬಹುದು. ಕರ್ನಾಟಕದಲ್ಲಿ ಕೃಷ್ಣಾ ನದಿಯು ಹರಿಯುವ ಉದ್ದ ನಾಲ್ಕುನೂರ ಎಂಬತ್ಮೂರು ಕಿಲೋಮೀಟರ್ಗಳೆಂದು ಹೇಳಬಹುದು. ಕೃಷ್ಣಾ ನದಿಯ ಜನನ ಸ್ಥಳ ನೆರೆ ರಾಜ್ಯ ಮಹಾರಾಷ್ಟ್ರದ ಮಹಾಬಲೇಶ್ವರದ ಕೃಷ್ಣಾಬಾಯಿ ದೇವಾಲಯದಲ್ಲಿ ಪಶ್ಚಿಮ ಘಟ್ಟದ ಪರ್ವತ ಶ್ರೇಣಿಯಲ್ಲಿರುವ ಕೃಷ್ಣಾಬಾಯಿ ದೇವಾಲಯದಲ್ಲಿ ಗೋಮುಖದಿಂದ ಉಗಮವಾಗುವ ಈ ನದಿ ಅರಬ್ಬಿ ಸಮುದ್ರದಿಂದ ಕೇವಲ ಅರವತ್ತು ಕಿಲೋಮೀಟರ್ ಅಂತರದಲ್ಲಿದೆ. ಉತ್ತರ ಕರ್ನಾಟಕದ ಜನರ ಅದೃಷ್ಟವಶ ಕೃಷ್ಣಾ ನದಿಯು ಅರಬ್ಬಿ ಸಮುದ್ರ ಸೇರದೆ ಪೂರ್ವಮುಖವಾಗಿ ಉತ್ತರ ಕರ್ನಾಟಕದ ಕಡೆ ಈ ನದಿಯು ಹರಿಯುತ್ತದೆ. ಈ ಮೂಲಕ ತಾನು ಪ್ರವೇಶಿಸುವ ಭೂಭಾಗದ ಫಲವತ್ತಾಗಿಸಿ ಜನರ ಬಾಳಿಗೆ ಆಶ್ರಯವಾಗಿದೆ. ಕೃಷ್ಣಾ ನದಿಗೆ ಅನೇಕ ಉಪನದಿಗಳು ಸೇರಿಕೊಳ್ಳುತ್ತವೆ. ಅದರಲ್ಲಿ ತುಂಗಭದ್ರಾ, ಭೀಮಾ, ದಿಂಡಿ, ಪೆದ್ದವಾಗು, ಹಳಿಯ, ಮೂಸಿ, ಪಂಚಗಂಗಾ, ಘಟಪ್ರಭಾ, ಮಲ್ಲಪ್ರಭಾ, ದೂದ್ಗಂಗಾ ಇನ್ನು ಮುಂತಾದ ಉಪನದಿಗಳು ಸೇರಿಕೊಳ್ಳುತ್ತದೆ. ಕೃಷ್ಣಾ ನದಿ ನೂರಾರು ಗ್ರಾಮಗಳ ಬದುಕಿಗೆ ಜೀವನಾಡಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಕೃಷ್ಣಾ ನದಿಯು ಇಳಿಜಾರಿನ ಪ್ರದೇಶದಲ್ಲಿ ಕೃಷಿಗೆ ನದಿ ನೀರು ಒದಗಿಸಿ ಲಕ್ಷಾಂತರ ರೈತರಿಗೆ ಸಹಾಯ ಮಾಡುತ್ತಿದೆ. ಕೃಷ್ಣಾ ನದಿ ಬಹುತೇಕ ಕಪ್ಪು ಮಣ್ಣಿನಲ್ಲಿ ಹರಿಯುತ್ತದೆ. ನದಿಯ ನೀರು ಕೂಡ ಕಪ್ಪಾಗಿ ಕಾಣುತ್ತದೆ. ಆದ ಕಾರಣ ಈ ನದಿಗೆ ಕೃಷ್ಣಾ ನದಿ ಎಂದು ಕರೆಯುತ್ತಾರೆ. ಸಂಸ್ಕೃತದಲ್ಲಿ ಕಪ್ಪು ಎಂದರೆ ಕೃಷ್ಣ ಎಂದು ಅರ್ಥ. ಗಂಗಾ ನದಿ, ಬ್ರಹ್ಮಪುತ್ರ ನದಿ, ಗೋದಾವರಿ ನದಿಯ ನಂತರ ನಮ್ಮ ದೇಶದ ನಾಲ್ಕನೇ ಅತಿ ದೊಡ್ಡ ನದಿ ಎಂದು ಕೂಡ ನಾವು ಕೃಷ್ಣಾ ನದಿಯ ಕರೆಯುತ್ತೇವೆ. ಆಲ್ಮಟ್ಟಿ ಜಲಾಶಯದ ಬಳಿ ಘಟಪ್ರಭಾ ನದಿಯು ಕೃಷ್ಣೆಯಲ್ಲಿ ವಿಲೀನಗೊಳ್ಳುತ್ತದೆ. ಆಲ್ಮಟ್ಟಿ ಜಲಾಶಯದ ಸ್ವಲ್ಪ ಮುಂದೆ ಬಂದರೆ ಕೂಡಲ ಸಂಗಮ ಇದೆ. ಅಲ್ಲಿ ಮಲ್ಲಪ್ರಭಾ ನದಿಯು ಕೃಷ್ಣೆಯಲ್ಲಿ ಸೇರಿಕೊಳ್ಳುತ್ತದೆ. ಕೃಷ್ಣಾ ನದಿಯ ಅತಿ ದೊಡ್ಡ ಉಪನದಿ ಎಂದರೆ ತುಂಗಭದ್ರಾ ನದಿ. ಅದು ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿ ಹಾಗೂ ಶಿವಮೊಗ್ಗದ ಆಗುಂಬೆಯಲ್ಲಿ ಬೀಳುವ ಮಳೆ ನೀರಿನ ಹನಿಗಳು ತುಂಗಭದ್ರಾ ನದಿಯಾಗಿ ಹರಿದುಕೊಂಡು ಕೃಷ್ಣಾ ನದಿಯಲ್ಲಿ ವಿಲೀನಗೊಳ್ಳುತ್ತದೆ. ತುಂಗಭದ್ರಾ ನದಿಯು ಆಂಧ್ರ ಪ್ರದೇಶದ ಅಲಂಪುರದ ಜೋಗುಳಾಂಬ ಎಂಬ ಶಕ್ತಿಪೀಠದ ಬಳಿ ಸೇರಿಕೊಳ್ಳುತ್ತದೆ. ಈ ನದಿಯ ದಡದಲ್ಲಿ ಅನೇಕ ಪ್ರಾಚೀನ ದೇವಾಲಯಗಳಿದ್ದಾವೆ. ಶ್ರೀಶೈಲ, ಮಹಾಬಲೇಶ್ವರ, ಕೂಡಲ ಸಂಗಮ, ಯಲಗೂರು ಹನುಮ, ತಿಂತಣಿ ಮೌನೇಶ್ವರ ಕೃಷ್ಣಾ ನದಿಯ ತೀರದ ಕೆಲವು ಪುಣ್ಯಕ್ಷೇತ್ರಗಳು. ಹಿಂದೂ ಪುರಾಣಗಳ ಪ್ರಕಾರ ಕೃಷ್ಣಾ ನದಿಯ ಜನನದ ಕುರಿತು ಹಲವಾರು ಉಲ್ಲೇಖಗಳಿದ್ದಾವೆ. ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮದೇವರು ಪ್ರಪಂಚದ ಪಾಲನೆಗಾಗಿ ಪಾವನ ನದಿಗಳನ್ನು ಸೃಷ್ಟಿಸಿದರು. ಜೀವರಾಶಿಗಳಿಗೆ ಅನುಕೂಲಕರವಾದ ವಾತಾವರಣವನ್ನು ನೀಡಲಾರಂಭಿಸಿದವು. ಕೃಷ್ಣಾ ನದಿಯು ರೂಪಾಂತರಗೊಳ್ಳುವ ಮುನ್ನ ಕೃಷ್ಣಾದೇವಿ ಎಂಬ ದೇವಿಯನ್ನು ಬ್ರಹ್ಮದೇವರು ಸೃಷ್ಟಿಸಿದನು ಎಂಬುದು ಪುರಾಣಗಳು ಹೇಳುತ್ತವೆ. ಆ ದೇವಿಯು ಪಶ್ಚಿಮ ಘಟ್ಟಗಳ ಮೂಲಕ ಭೂಮಿಗೆ ಇಳಿದು ನದಿಯಾಗಿ ಹರಿಯಲಾರಂಭಿಸಿದಳು ಎಂದು ಪೌರಾಣಿಕ ನಂಬಿಕೆ ಇದೆ. ಇದೇ ತರ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.